ಕೆಲವರಿಗೆ ಗೊತ್ತಾಗಲ್ಲ, ಇದು ಮಾಡಿರ್ತೀವಲ್ಲ, ಅದು ಮರದಲ್ಲಿ ಯಾವ ತರ ಸಿಗುತ್ತೆ, ಅದು ಪೀಸ್ಗಳನ್ನ ತೋರಿಸಿದಾಗ ಕೆಲವರಿಗೆ ಈಗಿನ ಜನಾಂಗ ಗೊತ್ತಾಗುತ್ತೆ.
ಹಾ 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 ಗೊತ್ತಾಗ್ತದೆ.
ಬರ್ತದಲ್ಲ ಬೆಂಕಿದಾಗಿ, ಇಲ್ಲಿ ತನಕನೂ ಹೊತ್ತಾನೆ ಇರ್ತದೆ.
ಹಾ ಹಾ ಹೌದು.
ಬೇರೆ ಕೋಲ್ಗಳು ಆ ಥರ ಅಲ್ಲ, ಅದು ಅರ್ಧ ಕೆಟ್ಟೋಗುತ್ತೆ.
ಹಾ ಹಾ
ನಾವು ಮೊನ್ನೆ ಒಂದು 100 ಧೂಪದ ಮರ ಹೊಡ್ಕಿದ್ವಿ, ಎಲ್ಲ ಯಾವ್ದ್ರಲ್ಲಿ ಎಳೆದಿರ್ಲಿಲ್ಲ. ಅದರಲ್ಲಿ ಒಂದು
ಇದೇ ಇಳಿದು ಬರೋದು ಮರದಿಂದ.
ಜಲ್ಸಿ ಮತ್ತೆ ಈ ಪುಡಿನ ಇದಕ್ಕೆ ಹಾಕಿ ಕಾದ ನಂತರ ಈ ತರ. ಈಗಿನ ಪೀಳಿಗೆ ಗೊತ್ತೇ ಇಲ್ಲ ಇದು.
ಹೌದೌದು.
ಅದಕ್ಕೋಸ್ಕರ ಇದು ಟೈಟ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇದು ಭತ್ತದ್ದು
ಪೀಸಲ್ಲಿ 10 ಕೋಲ್ ಮಾಡ್ಬೋದು ನೋಡಿ.
ಸ್ವಲ್ಪ ಈ ತರ ಮಾಡ್ಬೇಕು, ಈ ಟೈಪ್.
ತುದಿಲ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಬೆಂಕಿ ಆಗ್ತದೆ.
ಬೆಂಕಿ ಚಂದ ಹಿಡಿಯುತ್ತದೆ. ಬೇಗ ಆಳದ ಪೈರು ಬೆಳೆದು, ತೋಳದ ತೆನೆ ಬೆಳೆದು, ವಾಲಾಡಿ ಬೆಳಿಲಿ ನಮ್ಮ ಬಲಿಂದ್ರಾಯನ ಗದ್ದೆ
ಹಾ ಹಾ ಹಾ
ಅಂತ ಕೂ ಹೊಡಿದು.
ಕೂ ಅಂತ. ಇದು ಒಳ್ಳೆ ಧೂಪ ನೋಡಿ. ಮರಕ್ಕೇನಾದರೂ ಸಣ್ಣ ಪೆಟ್ಟಾದರೂ ಕೂಡ ಈ ರೀತಿಯಾಗಿ ನಾವೇನು ಅದ್ರ ಮೇಣ ಅಂತ ಹೇಳ್ತೀವಿ, ಗಮ್ಮು, ಅದು ಈ ರೀತಿಯಾಗಿ ಇಳಿಯುವಂಥದ್ದು. ಹಾಗೆ ಇದು ಕೈಲೆಲ್ಲ ಕೀಳ್ಲಿಕ್ಕೆ ಬರಲ್ಲ, ಗಟ್ಟಿ ಇರ್ತದೆ, ಕತ್ತಿಲೇ ಕೆತ್ತಿ ತೆಗಿಬೇಕು ನಾವು. ಧೂಪದ ಕೋಲ್ ಅಂದ್ರೆ ನೋಡಿ, ಇದು ಈ ಕೋಲ್ ಯಾವ್ದು ಬೇಕಾದ್ರೆ ಆಗ್ತದಲ್ಲ ಆಯ್ತಾನ. ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಮ್ಮ zero memories ನ ಇನ್ನೊಂದು ವಿಡಿಯೋಗೆ ನಿಮ್ಮನ್ನು welcome ಮಾಡ್ತಾ, ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಬಗ್ಗೆ ಇರ್ಲಿ ಇರ್ಲಿ ಇಲ್ಲಿ ಕಟ್ ಮಾಡಿ. ದೀಪಾವಳಿ ಹಬ್ಬದ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಒಂದು ಕವನದೊಂದಿಗೆ ಶುರು ಮಾಡುವ. ನಮ್ಮದೊಂದು ಹಳೆ ಕವನ ಅಲ್ಲೆಲ್ಲ ಬರ್ದಿಟ್ಟಿದ್ದೆ ಅದು, ಮತ್ತೆ ಹಂಗೆ ಇಟ್ಟರೆ ಕಷ್ಟ ಆಗ್ತದೆ, ಓಡ್ತಾ ಇರಬೇಕು. ಹೇಳ್ತೀನಿ ನೋಡಿ ಈಗ. ಮನೆ ಅಂಗಳದಿ ಬೆಳಗುವವು ದೀಪದ ಹಣತೆಗಳು, ಬಾಗಿಲಿಗೆ ಹಸಿರೆಲೆಯ ತೋರಣಗಳು. ನೆಕ್ಸ್ಟ್ ನಾನು ಅದನ್ನ ಕಟ್ ಮಾಡಿ ಹಾಕ್ತೀನಿ ಅಲ್ಲಿ. ಈಗ ದೀಪಾವಳಿಗೆ ಸ್ಟಾರ್ಟಿಂಗ್, ದೀಪಾವಳಿಗಿಂತ ಮುಂಚೆ ಒಂದೆರಡು ದಿನ ಮುಂಚೆ ಆಗಲಿ ಒಂದಿನ ಮುಂಚೆ ಆಗಲಿ ಫಸ್ಟ್ ನಾವು ಮಾಡುವಂಥ ಕೆಲಸ ಧೂಪದ ಕೋಲು ಅಂತ ಏನು ಕರಿತೀವಿ ಅದನ್ನೊಂದು ನಮ್ಮ ಕಡೆ ಮಾಡ್ತಾರೆ, ಮಲೆನಾಡು ಕಡೆ. ಬೇರೆ ಕಡೆಗಳಲ್ಲಿ ಮಾಡ್ಬೋದು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ನಮ್ಮೂರಲ್ಲೆಲ್ಲ ಫಸ್ಟ್ ಧೂಪದ ಕೋಲು ಅಂತೇಳಿ ಅದನ್ನೊಂದು ರೆಡಿ ಮಾಡಿರ್ತಾರೆ ದೀಪಾವಳಿಗೆ. ನೋಡುವ ಧೂಪದ ಕೋಲು ಹೆಂಗೆ ಮಾಡ್ತಾರೆ ಮತ್ತು ಅದು ಧೂಪ ಎಲ್ಲ ಎಲ್ಲಿಂದ ತರ್ತಾರೆ, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ. ಹೋದ ಸರಿ ಕೂಡ ಹಾಕಿದ್ವಿ ನಾವು ಆ ವಿಡಿಯೋ, ಬಟ್ ಅದು ಎಲ್ಲ ಒಂದರಲ್ಲೇ ತುಂಬಿ ಒಳ್ಳೆ ಇದು ಜಾಮ್ ಮಾಡ್ದಂಗೆ ಆಗಿದೆ, ಯಾರು ಸರಿಯಾಗಿ ನೋಡಿರ್ಲಿಕ್ಕಿಲ್ಲ. ಹಾಗಾಗಿ ಇವತ್ತು ನಮ್ಮ ಮಠದ ಮಕ್ಕಿ ಸಾವ್ಕಾರ್ ಮನೆಗೆ ಹೋಗುವ, ನಮ್ಮ ಅಜಿತಣ್ಣನ ಮನೆಗೆ. ಅವ್ರನ್ನ ಕೂಡ ಮಾತಾಡ್ಸಿ ಸುಮಾರು ದಿನ ಆಯಿತು, ಈ ನೆಪದಲ್ಲಾದ್ರೂ ಮಾತಾಡ್ಸಿ ಬರೋಣ.
ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಸೌಕರ್ಯದೊಂದು ವೀಳ್ಯ ಆಗ್ತುಂಟು, ಮತ್ತೆ ಮಾತಾಡ್ಸುವ. ನೋಡಿ, ನಮ್ಮ ಮಠದ ಮಕ್ಕಿ ಸೌಕರ್ ಅಂತ ಹೇಳಿದೆ ನಮ್ಮ ಅಜಿತಣ್ಣ ನನ್ನ ಜೊತೆ ಸುಮಾರು ವಿಡಿಯೋಗಳಲ್ಲೆಲ್ಲ ಕಾಣಿಸಿದ್ದಾರೆ. ಮತ್ತೆ ನಮ್ದೊಂದು ಯಮ ನಾಟಕ ಆಗಿತ್ತು ಮಂದಿರದಲ್ಲಿ, ಬೆಂಗಳೂರು ಯಮ ಹಳ್ಳಿ ಸೋಮ ಅಂತೇಳಿ.
ಹಳ್ಳಿ
ಅದರಲ್ಲಿ ಒಂದು ಮೇನ್ ಪಾರ್ಟ್ ಮಾಡಿದ್ರು, ಸೌಕರ್ ಪಾರ್ಟ್. ಅಜಿತಣ್ಣ, ದೀಪಾವಳಿ ಹಬ್ಬದ ಶುಭಾಶಯಗಳು.
Very thank you.
ಏನು ಸ್ಪೆಷಲ್ ಉಂಟು?
ಸ್ಪೆಷಲ್ ನಮ್ದೆಲ್ಲ ವೆಜ್ ಅಲ್ಲ, ಏನಿದ್ರು ಸ್ವೀಟು.
ಸ್ವೀಟು.
ದೀಪಾವಳಿಗೆ.
ಅಜಿತಣ್ಣ, ಈಗ ದೀಪಾವಳಿ ಹಬ್ಬ ಅಂದ್ರೆ ಈಗ ನಮ್ಮ ಕಡೆ ದೀಪಾವಳಿ ಹಬ್ಬಕ್ಕಿಂತ ಮುಂಚೆ ಒಂದಷ್ಟು ಸಿದ್ಧತೆಗಳೆಲ್ಲ ಆಗ್ತದೆ. ಧೂಪದ ಕೋಲಾಗಿರ್ಬೋದು, ಮುಂಡಗ ಕಡ್ದಿಡೋದಾಗಿರ್ಬೋದು. ಇದ್ರ ಬಗ್ಗೆ ಎಲ್ಲ ಫಸ್ಟಿಂದ ಒಂಚೂರು ಅದ್ರ ಬಗ್ಗೆ ಒಂಚೂರು ಹೇಳಿ ಆಯ್ತಾ ನನಗೆ.
ಲೆಕ್ಕಾದ್ರೆ ಇವತ್ತು ನೀರು ತುಂಬ ಹಬ್ಬ ಅಂತ. ನೀರನ್ನ ಎಲ್ಲ ಇದು ಸ್ನಾನ ಸ್ನಾನ ಮಾಡೋದು ಹಂಡೆ ಇದೆಯಲ್ಲ, ಅದನ್ನ ಕ್ಲೀನಾಗಿ ತೊಳೆದು ಹೊಸ ನೀರನ್ನು ತುಂಬಿಸಿ ಅದಕ್ಕೆ ಹಿಂಡ್ಲೆ ಬೇಳೆ ಅಂತ ಸಿಗುತ್ತೆ.
ಹಾ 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 ಹಿಂಡ್ಲೆ ಬೇಳು.
ಹಿಂಡ್ಲೆ ಬೇಳೆ ಸೌತೆ ಬೇಳೆ ಹಂಗೆ ಇರುತ್ತೆ ಅದು.
ಹೌದು.
ಇಷ್ಟು ದೊಡ್ಡ ಕಾಯಿ ಬಿಡ್ತದೆ.
ಹಿಂಡ್ಲಕಾಯಿ ಅಂತ ಕೈಯ.
ಹಿಂಡ್ಲಕಾಯಿ ಕೈಯ.
ಹಾ ಹಾ
ಅದ್ರದ್ದು ಕಟ್ತಾರೆ, ಕಟ್ಟಿ ಮುಚ್ಚಿ ಇಟ್ಟು ಬಿಡೋದು.
ಹಾ ಹಾ ಹಾ
ಇವತ್ತು ರಾತ್ರಿ ಬೂದ್ಗಳು ಅಂತ ಕದಿಯಕ್ಕೆ ಹೋಗೋದು.
ಇವತ್ತು ಕದಿಯಕ್ಕೆ ಹೋಗೋದು.
ಇವತ್ತು ರಾತ್ರಿ ಕದಿಯಕ್ಕೆ ಹೋಗಿ ಏನೇನು ಸಿಗ್ತದೆ ಎಲ್ಲ ತಗೊಂಬರೋದು. ಅಂದ್ರೆ ಅತಿ ಆಗಲ್ಲ, ಸ್ವಲ್ಪ ಸ್ವಲ್ಪ.
ಹೌದು, ಅದೊಂದು ಶಾಸ್ತ್ರಕ್ಕೋಸ್ಕರ ಮಾತ್ರ.
ಮಾತ್ರ ಮಾತ್ರ.
ಹಿಂದಿಂದ ಒಂದು ನಡ್ಕೊ ಬಂದಿರ್ತದೆ, ಅದು ಬಿಡಬಾರ್ದು ಅಂತ ಹೇಳಿ ಹೋಗೋದು.
ಹೋಗೋದು.
ಮತ್ತೆ ಯಾರ್ಯಾರ ಮನೆ ತೋಟಕ್ಕೆಲ್ಲ ನುಗ್ಗೋದುಂಟು. ಮೊದ್ಲು ಬೂದಿಗಡ್ಡು ಬಂದ್ರೆ ಅದು ಬೇರೆ ರೀತಿನೇ ಇತ್ತು, ಈಗ ಅಷ್ಟೆಲ್ಲ ಇಲ್ಲ ಅಲ್ಲ ಆಯ್ತಣ್ಣ?
ಮುಂಚೆ ಅಂದ್ರೆ ಬೂದಿಗಳು ಮಾಡಕ್ ಹೋಗ್ತೀವಲ್ಲ, ಅವ್ರು ಯಾರ ಮನೆಯವರಿಗೂ ನಾವು ಕಣ್ಣಿ ಕಾಣಿಸಬಾರ್ದಿತ್ತು.
ಹೌದು.
ಕಾಣಿಸಿ ಅವರಿಂದ ಕಣ್ಣಿ ಕಾಣಿಸಿ ಅಂದ್ರೆ ಅದನ್ನ ದೋಷ ಅಂತ ಹೇಳ್ತಿದ್ರು ಹಿಂದೆ.
ಹಾ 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 ಹಾ
ಹಾಗೆ ಅದನ್ನೆಲ್ಲ ತಂದು ಬೆಳಗ್ಗೆ ಮತ್ತೆ ಕೆಲವ್ರ ಮನೆಗೆಲ್ಲ ರಾತ್ರಿ ಬೂದಿ ಎಲ್ಲ ಹಾಕಕ್ಕಿತ್ತು.
ಹೌದು ಹೌದು.
ಬೂದಿಗಳು ಬಲ್ಬೇಕು, ಬೂದಿ ಹಾಕಿ ಮತ್ತೆ ಹೋಗಿ ಏನೇನು ಹಿತ್ಲಾಗ ಏನೇನುಂಟು ಅದೇಗಲ್ಲ. ಈಗೆಲ್ಲ ಕೆಲ ಹುಡುಗರೆಲ್ಲ ಉಟ್ರಸಿ ತೆಂಗಿನ ಕೊನೆನೆ ಕಡಿತಾರೆ, ಕಬ್ಬಿನ ಬಡ್ಡೆನೆ ಪೂರ ನಾಶ ಮಾಡ್ತಾ ಇರ್ತಾರೆ.
ಹೌದು,
ಆಗಲ್ಲ, ಒಂದು ಒಂದು ಎರಡು ತಂದು ಅದನ್ನೆಲ್ಲ ಕೆಲ ತಿಂದು ಬೆಳಗ್ಗೆ ಅದ್ರದ್ದು ಏನಾದ್ರು ಇದ್ರೆ ಅದ್ರ ಪಲ್ಯ ಮಾಡಿ ಮತ್ತೆ ಮುಂಡ್ಗ ಹಾಕೋದು ನಾಳೆ.
ಹಾಳು ಮಾಡುವಂತ ಜಾಸ್ತಿ. ಹೌದು.
ಇವತ್ತು ಸಿದ್ಧಾರ್ಥ ಅಂದ್ರೆ ಇವತ್ತೆಲ್ಲ ಕಡ್ದು ಇಟ್ಕೊಂಡ್ ರೆಡಿ ಮಾಡಿ ಮುಂಡ್ಗ ಹಾಕಿ ಮತ್ತೆ ಆ ನೀರು ತುಂಬಿಸಿರ್ತೀವಲ್ಲ ನೀರು, ಅದರಲ್ಲಿ ಆ ನೀರಲ್ಲಿ ಸ್ನಾನ ಮಾಡೋದು.
ಸ್ನಾನ ಮಾಡೋದು.
ಸ್ನಾನ ಮಾಡಿ ಮತ್ತೆ ಒಂದು ಎಡೆ ಮಾಡಿ ಇಡಕ್ಕಿದೆ ಹಿಂದಿನ ಸಂಪ್ರದಾಯ ಪ್ರಕಾರ.
ಹಾ ಹಾ ಹಾ
ಚೀಣಕಾಯಿ ಕಡುಬು, ರಾಗಿ ಕಡುಬು, ಮತ್ತೆ ನಮ್ಮ ಮಾಮೂಲಿ ಕಡುಬು ಮಾಡ್ತೀವಿ, ವೈಟ್ ಕಡುಬು.
ಹೌದು.
ಅದು ಮತ್ತೊಂದು ತರಕಾರಿ ಸಾಂಬಾರು, ಒಂದು ಪಲ್ಯ ಮಾಡಿ ಅದನ್ನ ನಮ್ಮ ಸಂಪ್ರದಾಯ ಪ್ರಕಾರ ಹೊರಗಡೆ ಇಡಕ್ಕಿದೆ.
ಹೌದು ಹಾ ಹಾ ಹಾ
ಹೊರಗಡೆ ಇಟ್ಟ ನಂತರ ನಾವು ಊಟ ಮಾಡೋದು. ಅಲ್ಲಿಗೆ ಇವತ್ತಿನ ಕಾರ್ಯಕ್ರಮ. ನಾಡ್ದು ಅಮಾವಾಸ್ಯೆ. ಅವತ್ತೇನು ಮಾಡಲ್ಲ. ಕೆಲವು ಲಕ್ಷ್ಮೀ ಪೂಜೆ ಮಾಡ್ತಾರೆ ಸಂಜೆ. ನಾವಂದ್ರೆ ಆಯುಧ ಪೂಜೆನ ನಾವು ಬುಧವಾರ ದಿವಸನೇ ಮಾಡೋದು, ಬಲಿಪಾಡ್ಯ ದಿವಸ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೇಲಿ ಏನೇನು ಇದೆ ಕೆಲಸ ಮಾಡೋ ಆಧಾರಗಳಿದಾವಲ್ಲ, ಕತ್ತಿ, ಕೊಡ್ಲಿ, ಹಾರೆ, ಪಿಕಾಸಿ, ನೇಗಿಲು.
ಹೌದು, ಈಗ ಆಯುಧ ಪೂಜೆ ಎರಡು ಸರಿ ಮಾಡ್ತಾರೆ, ಒಂದು ನವರಾತ್ರಿ ಟೈಮಲ್ಲಿ ಒಂದು ಮಾಡ್ತಾರೆ.
ಹೌದು, ಅವರು ವೆಹಿಕಲ್ಸ್ ಇದ್ದರು ಅವಾಗ ಮಾಡ್ತಾರೆ.
ಹೌದು ಹೌದು ಹೌದು.
ನಾವು ಈ ಹಳ್ಳಿ ಸಂಪ್ರದಾಯ ಮೇಣದವ್ರ ಪೂಜೆ ಅಂತ ನಮ್ದು.
ಹಾ ಹಾ
ಮೇಣದೇವ್ರ ಪೂಜೆ ಅಂತ. ಮನೇಲಿ ಏನೇನು ಹತಾರಗಳಿದಾವೆ, ನಮ್ಮ ಮನೇಲಿ ಚಿಕ್ಕ ಚಿಕ್ಕ ಮಿಷನ್ಗಳು, ಕತ್ತಿ, ಕೊಡ್ಲೆ, ಹಾರಿ, ಪಿಕಾಸಿ, ಸಬ್ಬಾಲು ಇವೆಲ್ಲ ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ ಧೂಪ ಹಚ್ಚಿ ಮನೆ ಬಾಗಿಲಿಗೆ, ಹಟ್ಟಿಗೆ, ಕೊಟ್ಟಿಗೆಗೆ ಮತ್ತೆ ದೈವಗಳಿಗೆ ಅಲ್ಲಿಗೆಲ್ಲ ಹೊಚ್ಚಿ ಬಂದು ಪಾಡಿ ಅದು ಅಲ್ಲಿ ದೇವರಿಗೆ ಪೂಜೆ ಇರ್ತೀವಲ್ಲ, ಅಲ್ಲಿ ಒಂದು ಎಡೆ ಮಾಡಿ ಇಡಕ್ಕಿದೆ.
ಹೌದು
ಖೀರು, ಹಪ್ಪಳ, ಬಾಳೆಹಣ್ಣು ಇಂಥದ್ದಿಟ್ಟು ಧೂಪ ಹಾಕಿ ಪೂಜೆ ಮಾಡಿ
ಮತ್ತೆ ಈ ಬೂದಿಗಡುಬು ಬಂದ್ರಲ್ಲ, ಈ ಹಳೇದು ಯಾವ್ದಾದ್ರು ಒಂದು ನೆನ್ಪುಂಟು ನಿಮ್ಗೆ? ಬಾರಿ ಯಮ ಬೂದಿಗಡುಬು ಮಾಡಿದ್ ಯಾವ್ದಾದ್ರು?
ನೆನಪಾ? ತುಂಬಾ ಕಡೆ ಮಾಡಿವಿ, ಇಲ್ಲ ಅಂತಿಲ್ಲ. ಅವಾಗ ಪ್ರಾಯದ ಕಾಲ. ತೆಂಗಿನ ಮರ, ತೆಂಗಿನ ನಾವೇ ಹತ್ತಬೇಕು ತೆಂಗಿನ ಮರಕ್ಕೆ. ಮತ್ತೆ ತೆಗೆದು ಒಂದು ಎರಡು ತೆಗೆದು ಸುಸ್ತಾಗದ, ನಾವು ಇಳ್ಕೊ ಬರೋದು, ಮತ್ತೆ ತೆಗೆದು ಮತ್ತೆ ಕತ್ತಿ ಗಿತ್ತಿ ಅಂತ ಇಲ್ಲ, ಕೊಲ್ಲೆಲ್ಲ ಹೊಡೆದು ಕುಡಿಯೋದು.
ಕಲ್ಲಲ್ಲಿ ಹೊಡೆದು ಕುಡಿಯೋದಲ್ಲ.
ಕುಡಿಯೋದು.
ನಾವು ಒಂದು ಸ್ವಲ್ಪ ಟೈಮ್ ಹಿಂದೆ ಬೂದಿಗಡುಬು ಮಾಡಿದ್ದು, ತೆಂಗಿನ ಮರ ಹತ್ತಿ ಗುದ್ದಿ ಎಲ್ಲ ಕೆಳಗಿಳಿಸಿದ್ದು. ವಾಪಸ್ ಬರತ್ತಿಗೆ ತೋಟದ ಓನರ್ ನಮ್ ಜೊತೆ ಹಿಂದಕ್ಕೆ ಬಂದದ್ದು. ಹೆಂಗ್ ಹೇಳಿ, ನಾವು ಗದ್ದೆ ಅಂಚಲ್ಲಿ ನಡ್ಕೊ ಬಂದಿದ್ದಲ್ಲ, ಹೆಜ್ಜೆ ನೋಡಿ ಹೆಜ್ಜೆ ಹಿಂದ್ಗಡೆ ಬಂದಿದ್ದು.
ಹೆಜ್ಜೆ ನೋಡಿ. ಮನೆಗೆ ಬಂತ?
ಮನೆಗೆ ಬಂತು ಪಾರ್ಟಿ. ಮನೆಗೆ ಬಂದ್ಮೇಲೆ ಅವ್ರು ಎಲ್ಲಿ ಅವರಿಗೂ ಸ್ವಲ್ಪ ಕೊಟ್ಟು ನಾವು ಕುಡ್ದು, ಬೈಯಂಗಿಲ್ಲ ಅಲ್ಲ ಬೂದಿಗಡುಬು.
ಅವರು ಬೈಯಂಗಿಲ್ಲ.
ಹೌದು.
ಯಾಕಂದ್ರೆ ನಮ್ದು ತಪ್ಪಿದೆ.
ಮತ್ತೆ ಬಾರಿ ಹಿಂದಿನ ಕಾಲದಲ್ಲೆಲ್ಲ ಈ ಬುಡ್ಡಿ ಗಿಡ್ಡಿ ಎಲ್ಲ ಹೊತ್ಕೊಂಡು ಹೋಗೋದೆಲ್ಲ ಇತ್ತು.
ಲೈಟ್ ಇರಲ್ಲ ಅವಾಗ.
ಲೈಟ್ ಇರ್ಲಿಲ್ಲ. ನಂಗೊಂದ್ ನೆನ್ಪಂದ್ರೆ ಇಲ್ಲ ಯಾರೊಬ್ರು ಮಾಡಿದ್ರಂತೆ, ಆ ಮನೆ ಓನರು ಬುಡ್ಡಿ ಹೊತ್ಕೊಂಡು ಹಿಂಗ್ ಬಂದಿದ್ದಂತೆ ನೋಡಕ್, ಯಾರು ಬಂದಾರ ನೋಡಕ್ ಅಂತ ಹೇಳಿ. ಅವಾಗ ಬುಡ್ಡಿಗೆ ಉಫ್ ಅಂತ ಉಲ್ಟಿ ಗೋಡೆಗೆಲ್ಲ ಮಣ್ಣು ಗಿಣ್ಣೆಲ್ಲ ಹೊಡೆದು
ಬೂದಿ ಬಣ್ಣೆಲ್ಲ.
ಹಂಗೆಲ್ಲ ಮಾಡ್ತಿದ್ರಂತೆ ಅವಾಗ.
ಅಲ್ಲ, ಹೌದು, ಅವಾಗ ಅದೊಂಥರ ಖುಷಿ, ಒಂದು ಎನರ್ಜಿನೇ ಬೇರೆ ಅದು.
ಹೌದು.
ಚಂದ.
ಮತ್ತೆ ದೀಪಾವಳಿದ ಇನ್ನೊಂದು ವಿಶೇಷ ಅಂದ್ರೆ ಅದೇ ಧೂಪದ ಕೋಲ ಅಂತ ಹೇಳಿದ್ರಲ್ಲ, ಅದು ಇವಾಗ ಮಾಡು ತೋರ್ಸ್ತಾರ ಅಜಿತಣ್ಣ.
ಧೂಪದ ಕೋಲು, ಹೌದು.
ಪೂರ ಮಾಡಿ ಮುಗಿಸಿದ್ರೆ ಅಂತ?
ಇಲ್ಲ, ಉಂಟು, ಉಂಟು.
ಉಂಟಾ? ಹೋಗೋಣ ಅಲ್ಲಿಗೆ.
ಬನ್ನಿ.
ನೋಡಿ, ಇದೇ ಧೂಪ. ಏನು ನೋಡ್ಕೊಳ್ಳಿ, ಇದು ಹಿಂಗಿರ್ತದೆ.
ಧೂಪ ಪೀಸ್ ಬೇಕು ಬೇರೆ. ಅಂದ್ರೆ ಕೆಲವರಿಗೆ ಗೊತ್ತಾಗಲ್ಲ, ಇದು ಮಾಡಿರ್ತೀವಲ್ಲ, ಅದು ಮರದಲ್ಲಿ ಯಾವ ತರ ಸಿಗುತ್ತೆ, ಅದು ಪೀಸ್ಗಳನ್ನ ತೋರಿಸಿದಾಗ ಕೆಲವರಿಗೆ ಈಗಿನ ಜನಾಂಗ ಗೊತ್ತಾಗುತ್ತೆ.
ಹಾ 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 ಗೊತ್ತಾಗ್ತದೆ. ಮತ್ತ್ ನೋಡಿ, ಧೂಪದ ಕೋಲ್ ಅಂದ್ರೆ ನೋಡಿ, ಇದು ಈ ಕೋಲ್ ಯಾವ್ದು ಬೇಕಾದ್ರೆ ಆಗ್ತದಲ್ಲ ಆಯ್ತಣ್ಣ?
ಯಾವ್ದಾರಕ್ಕಾಗುತ್ತೆ.
ಇದು ವಾಟೆ ಕೋಲು.
ವಾಟೆ ಅಂದ್ರೆ ಇದು ಸ್ವಲ್ಪ ಇದು ಇಳ್ಕೊಂಬರ್ತದಲ್ಲ ಬೆಂಕಿದಾಗಿ, ಇಲ್ಲಿ ತನಕ ಹೊತ್ತಾನೆ ಇರ್ತದೆ.
ಹಾ ಹಾ ಹೌದು.
ಬೇರೆ ಕೋಲ್ಗಳು ಆ ಥರ ಅಲ್ಲ, ಅರ್ಧ ಕೆಟ್ಟೋಗುತ್ತೆ.
ಹಾ ಹಾ ಆಯ್ತಣ್ಣ, ಮತ್ತೆ ಈ ಧೂಪ ತರುದೆಲ್ಲ ಎಲ್ಲಿಂದ ಅಂತ?
ತರದ್ ಕಾಡಿಗೆ ಹೋಗ್ಬೇಕು, ಧೂಪದ ಮರ ಇರ್ತವೆ. ನಾವು ಮೊನ್ನೆ ಒಂದು 100 ಧೂಪದ ಮರ ಹಾಕಿದ್ವಿ, ಎಲ್ಲ ಯಾವ್ದ್ರಲ್ಲಿ ಇಳಿದಿರ್ಲಿಲ್ಲ. ಅದರಲ್ಲಿ ಒಂದು ಎರಡು ಮರದಲ್ಲಿ ಇತ್ತು.
ಆ ಧೂಪ ಇಳಿಯೋದಲ್ಲ?
ಧೂಪ ಅಂದ್ರೆ ಅದು ಮರಕ್ಕೆ ಸ್ವಲ್ಪ ಪೆಟ್ಟಾದಾಗ ಅಲ್ಲಿ ಇಳಿತದೆ.
ಹಾ ಹಾ
ಇಳಿದು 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 ನೆಲ ತನಕ ಬರ್ತದೆ ಇಷ್ಟಪ್ಪಾಗಿ.
ಹಾ ಹಾ ನೋಡಿ, ಇದೇ ಧೂಪ, ಇದೇ ಇಳಿದು ಬರೋದು ಮರದಿಂದ. ಇದು ನಾವು ಕೆಲ ಮರಗಳಿಗೆಲ್ಲ ಈ ವರ್ಷ ಪೆಟ್ಟು ಮಾಡಿಟ್ರೆ ಬರೋ ಸರಿಗೆ ಧೂಪ ಆಗಿರ್ತದಲ್ಲ.
ನಾವು ಹಾಗೆ ಮಾಡಿ ಬಂದಿವಿ. ಅಂದ್ರೆ ಸ್ವಲ್ಪ ಪೆಟ್ಟು, ಧೂಪ ಇಳಿತದೆ.
ಮರಕ್ಕೇನು ಹಾನಿ ಮಾಡುವಂಥದ್ದಲ್ಲ.
ಅಲ್ಲ ಅಲ್ಲ ಅಲ್ಲ.
ಸ್ವಲ್ಪ ಧೂಪ ಇಳಿಲಿಕ್ಕೆ ಅಂತೇಳಿ ಸ್ವಲ್ಪ ಪೆಟ್ಟು ಮಾಡಿ ಬಂದಿರೋದು.
ಹೌದು.
ಅದು ಬರೋ ವರ್ಷಕ್ಕೆ ಈ ಟೈಪಲ್ಲಿ ಇಳಿದಿರುತ್ತೆ.
ಇಳಿದಿರ್ತದೆ. ಇದು ನಾವು ಪೀಸ್ ಪೀಸ್ ಮಾಡಿದೀವಿ, ಇಷ್ಟು ಉದ್ದ ಬರುತ್ತೆ ಅದು.
ಆಯ್ತಣ್ಣ, ಮತ್ತೆ ಈಗ ಇದನ್ನ ಗುದ್ದಿ ಪೌಡರ್ ತರ ಮಾಡ್ಬೇಕು ನಾವಲ್ಲ?
ಗುದ್ದಿ ಪೌಡರ್ ತರ ಮಾಡಿ ಇದರಲ್ಲಿ ಜಲ್ಸ್ಬೇಕು.
ಜರಡಿಲಿ.
ಸಣ್ಣ ಪುಡಿಯ ಈ ತರ ಪುಡಿ ಆಗ್ಬೇಕು.
ಹಾ ಹಾ
ಈ ತರದ್ದು, ಈ ತರ ಪುಡಿ ಆಗ್ಬೇಕು.
ಇದನ್ನ ಹಾಕಿ ಜರಡಿಸಿ.
ಜಲ್ಸಿ ಮತ್ತೆ ಈ ಪುಡಿನ ಇದಕ್ಕೆ ಹಾಕಿ ಕಾದ ನಂತರ ಈ ತರ ಒಂದಿಲ್ಲ ಸ್ವಲ್ಪ.
ಸೀಮೆಣ್ಣೆ ಗಿಮೆಣ್ಣೆ ಒಯ್ಯಕ್ಕಿಲ್ಲ, ಡೈರೆಕ್ಟ್.
ಡೈರೆಕ್ಟ್.
ಅದೇ.
ಆದ್ರೆ ನಮ್ಮ ನೈಸರ್ಗಿಕವಾಗಿ ಏನೇನು ಸಿಗುತ್ತೆ ಅಂತ ಹಿಂದೆ ಕಂಡಿರ್ತಾರಲ್ಲ, ಕೇಳ್ಬೇಕು.
ಅದು ಗ್ರೇಟ್ ಮಾತ್ರ ಅಲ್ಲ. ಮರದಲ್ಲಿ ಒಂದು ಧೂಪ ಅಂತ ಬರ್ತದೆ.
ಹೌದು.
ಅದರಲ್ಲೂ ಬೆಂಕಿ ಉರಿತದೆ ಅಂತ ಹೇಳಿ ಕಂಡಿಡ್ದಾರಲ್ಲ ಮಾರ್ರೆ.
ಮತ್ತೆ ಈಗಿನ ಪೀಳಿಗೆ ಗೊತ್ತೇ ಇಲ್ಲ ಇದು.
ಹೌದೌದು.
ಅದಕ್ಕೋಸ್ಕರ ಇಂಥ ನಿಮ್ಮ ಯೂಟ್ಯೂಬರ್ಸ್ ಎಲ್ಲ ಸ್ವಲ್ಪ ಪರಿಚಯ ಮಾಡಿದ್ರೆ ಮುಂದಿನ ಜನಕ್ಕೆ ಸ್ವಲ್ಪ ಗೊತ್ತಾಗುತ್ತೆ.
ಮತ್ತೆ ಆ ಹುಡಿಗೆ ಐತಣ್ಣ, ಬೇರೆ ಎಂತ ಮಿಕ್ಸ್ ಮಾಡಕ್ಕುಂಟಾ?
ಇದು ಬಿಸಿ, ಇದು ಟೈಟ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇದು ಭತ್ತದ್ದು ಇದು ತಗಡು ಅಂತ ಬರ್ತದೆ. ಅಕ್ಕಿ ಮಾಡೋಷ್ಟೊತ್ತಿಗೆ ವೇಸ್ಟ್ ತಗಡು ಅಂತ ಬರ್ತದೆ, ದನಕ್ಕೆಲ್ಲ ಹಾಕೊಡ್ತೀವಲ್ಲ, ಅದನ್ನ ಮುಟ್ಸೋದು.
ಹೌದು.
ಅದು ಸ್ವಲ್ಪ ಬೆಂಕಿ ಚೆನ್ನಾಗಿ ಉರಿಯುತ್ತೆ ಇದರ ಧೂಪದಲ್ಲಿ.
ಹೌದೌದೌದು. ಕಳೆದ ಸರಿ ನಾನು ಮಿಲ್ಲದೊಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ತಗಡು ಏನೇನಕ್ಕೆ ಯೂಸ್ ಆಗ್ತದೆ ಅಂತ ಹೇಳಿ ತೋರಿಸಿದ್ದೆ ನೋಡಿ. ತಗಡು ಯೂಸ್ ಆಗುವಂಥದ್ದು ನೋಡಿ, ಇದಕ್ಕೆ ಧೂಪದ ಕೋಲಿಗೆ ಎಲ್ಲ ಯೂಸ್ ಆಗ್ತದೆ. ತಗಡು ತಗಡು ಅಂತಾರೆ ಕೆಲ ಕಡೆ,
ದನಕ್ಕೆಲ್ಲ ಹಾಕೊಡ್ತಾರೆ.
ನಮ್ಮ ಕಡೆ ತಗಡು ಅನ್ನೋದು. ತಗಡು, ಆ ತಗಡ.
ತಗಡೆ ದಿವಸ.
ಇದು ಖಾಲಿ ಈ ತರ ತೆಪ್ಪನೆ ಇದು ಹೊತ್ತಲ್ಲ ಇಷ್ಟಣ್ಣ?
ಹೊತ್ತತೆ.
ಹೊತ್ತಲ್ಲ?
ಹೊತ್ತದೆ. ಆದ್ರೆ ಅದರಲ್ಲಿ ಸಾಮಾನ್ಯ ಆ ಪೀಸಲ್ಲಿ ಒಂದು 10 ಕೋಲ್ ಮಾಡ್ಬೋದು ಈ ತರದ್ದು.
ಇದು ಒಂದು ಪೀಸಲ್ಲಿ 10 ಕೋಲ್ ಮಾಡ್ಬೋದು ನೋಡಿ, 10 ಧೂಪದ ಕೋಲ್ ಮಾಡ್ಬೋದು ಇದರಲ್ಲಿ.
ಸಾಂಬ್ರಾಣಿ ಅಲ್ಲ?
ಹಾ.
ಕನ್ನಡದಲ್ಲಿ ಸಾಂಬ್ರಾಣಿ ಅಂತ ಹೇಳ್ತಾರೆ.
ಧೂಪಕ?
ತುಳುವಲ್ಲಿ ಧೂಪ ಅಂತ ಹೇಳಿ.
ಹೌದಾ? ನಾವು ಅವಾಗಿಂದ ನಮ್ಮ ಹಿರಿಯರು ಕಲ್ಸಿದ್ದು ಧೂಪ ಅಂತಾನೆ.
ಧೂಪ ಅಂತಾನೆ.
ನನ್ನ ಪ್ರಕಾರ, ನನಗೆ ಗೊತ್ತಿಲ್ಲ ಅದು ನಾನು.
ಸಾಂಬ್ರಾಣಿ ಬೇರೆನಾ ಅಂತ?
ಇದೆ.
ಸಾಂಬ್ರಾಣಿ ಅದು ಈಗ ಅಂಗಡಿಯಲ್ಲೆಲ್ಲ ಸಿಗುತ್ತೆ.
ಅದು ಬೇರೆ.
ಅದು ಬೇರೆ.
ಇದೆ ಅಲ್ಲ ಸಾಂಬ್ರಾಣಿ?
ಹಾ, ಇದು ಅಂಗಡಿಯಲ್ಲೆಲ್ಲ ಅದು ಸಿಗಲ್ಲ. ಇದು ಕೋಲ್ ಈ ತರ ಮಾಡಬೇಕು, ಬರೀ ಸುತ್ತಿದ್ರೆ ಚಂದ ಉರಿಯಲ್ಲ. ತುದಿಯಲ್ಲಿ ಸ್ವಲ್ಪ ಈ ತರ ಮಾಡ್ಬೇಕು, ಈ ಟೈಪ್.
ತುದಿಲ್ ಮಾಡಿದ್ರೆ ನಿಮ್ಗೆ ಇಲ್ಲಿ ಬೆಂಕಿ ಹಿಡಿಲಿಕ್ಕೆ ಆಗ್ತದೆ.
ಬೆಂಕಿ ಚಂದ ಹಿಡಿಯುತ್ತೆ. ಬೇಗ ಬೇಗ ಹಿಡಿತದೆ.
ದಪ್ಪ ಮಾಡಿದ್ರೆ ಬೆಂಕಿ ಬೇಗ ಹಿಡಿಯಲ್ಲ. ಈಗ ಧೂಪದ ಕೋಲ್ ಕುಚ್ಚೋದು ಯಾವಾಗ ಆಯ್ತಣ್ಣ?
ಧೂಪದ ಕೋಲ್ ಕುಚ್ಚೋದು ಪಾಡ್ಯ ದಿವಸ, ಬಲಿ ಪಾಡ್ಯಮಿ.
ಹ್ಮ್ ಹ್ಮ್
ಬುಧವಾರ ದಿವಸ ಸಂಜೆ ಕತ್ಲೆ ಕತ್ತೆ ಆಗ್ಬೇಕಾದ್ರೆ ಮನೆ ಬಾಗಿಲಿಗೆ, ತುಳಸಿ ಕಟ್ಟೆಗೆ, ಹಟ್ಟಿಗೆ, ಮತ್ತೆ ಇದು ಗದ್ದೆಗೆ, ತೋಟಕ್ಕೆ, ಮತ್ತೆ ದೈವಗಳ ಮನಕ್ಕೆ, ಇದಕ್ಕೆಲ್ಲ ಹೊಚ್ಚೋದು.
ಹಟ್ಟಿಗೆ, ಹೌದು,
ಹೊಚ್ಚ ಬಂದ ನಂತರ ಮನೇಲಿ ಪೂಜೆ.
ಹೌದು ಹೌದು. ಇದು ಆಯ್ತಣ್ಣ, ಈಗ ಪೇಟೆಲೆಲ್ಲ ಅಂಗಡಿಗಳೆಲ್ಲ ಸಿಗ್ತದೆ ಈಗ ಧೂಪ ಎಲ್ಲ?
ಅದು ಅಂಗಡಿಲೆಲ್ಲ ಧೂಪ ಸಿಗ್ತದೆ ಈಗೆಲ್ಲ. ಈಗ ಆ ಕಡೆ ಕಾಡ್ ಕಾಡಿದ್ದಲ್ಲಿ ಜನಗಳು ತಂದು ಅಂಗಡಿಯಲ್ಲಿ ಕೊಡ್ತಾರೆ. ಅವ್ರ ಹತ್ರ ಕಮ್ಮಿ ರೇಟಿಗೆ ತಗೊಂಡು ಅಂಗಡಿಯವರು 500-600 ರೂಪಾಯಿ ಮಾರ್ತಾರೆ.
ಮಾರ್ತಾರೆ. ಈಗ ಮೊನ್ನೆ ಒಂದು ಕೇಳಿದೆ ನಾನು, ಕೆಜಿಗೆ 300 ರೂಪಾಯಿ ಅಂತೆ ಧೂಪಕ್ಕೆ.
ಅದು
ಈ ತರ ಕೋಲು ರೆಡಿ ಮಾಡ್ಕೊಡ್ತಾರೆ ಕೆಲ ಕಡೆ, ಮತ್ತೆ ಖಾಲಿ ಧೂಪನ್ನು ಕೊಡ್ತಾರೆ. ಅದಕ್ಕೆಲ್ಲ 300-350 ರೂಪಾಯಿ ಅಂತೆ.
ಆದ್ರೂ ಇಷ್ಟು ಒರಿಜಿನಲ್ ಇರಲ್ಲ ಅಂಗಡಿ.
ಹೌದು.
ಏನ್ ಗೊತ್ತಾ, ಮಣ್ಣಿನೆಲ್ಲ ಮಿಕ್ಸ್ ಮಾಡಿರ್ತಾರೆ. ಇದು ಈ ತರ ಒರಿಜಿನಲ್ ಸಿಗದೇ ಇಲ್ಲ ಅಂಗಡಿಯಲ್ಲಿ.
ಇದು ಏನಾದ್ರು ಸೇಲಿ ಗಿಲಿಗೆ ಉಂಟಾಯ್ತಣ್ಣ?
ಇದು ಸೇಲಿಗಿಲ್ಲ, ಇದು ನಮ್ಗೆ ಬೇಕಲ್ಲ, ತುಂಬಾ ಬೇಕು.
ಹೌದು.
ಗದ್ದೆಗೆ, ತೋಟಕ್ಕೆಲ್ಲ ಹೊಚ್ಚಕ್ಕೆ.
ಈಗ ನಂಗೊಂದು ನಾಲ್ಕು ಕೊಡ್ಬೇಕು.
ನಾ ಕೊಡೋಣ.
ಹಾ, ಅದು ವಿಡಿಯೋ ಮಾಡ್ತಿ ಕೊಡಲ್ಲ ಅಂತ ಹೇಳಕ್ಕಾಗಲ್ಲ.
ನಮ್ಗೆ ಗ್ಯಾಪ್ ಅಲ್ಲಿ ಅದು ಹೋಗ್ಲಿ, ಎಂತ ನಾಲ್ಕು ಸಿಕ್ಕರೆ ಸಿಕ್ಲಿ. ನಮ್ಮನೇಲಿ ಮಾಡಿದ್ದು ಹೋದ ವರ್ಷ ನಾವೇ ಮಾಡಿದ್ದು.
ನಾನು ಇದನ್ನ ಕಲ್ತು ಸಾಮಾನ್ಯ ಒಂದು 40-45 ವರ್ಷ ಆಯ್ತು.
ಅಲ್ಲ, ಇದು ಧೂಪದ ಕೋಲೆ ಹೊಚ್ಚಬೇಕನ್ನೋದು ಏನಾದ್ರು ಹಿಂದಿನ ಕಾರಣ ಏನಾದ್ರು ಉಂಟಾ?
ಅಂದ್ರೆ ಇದು ಅವಾಗಿಂದ ಹಿರಿಯರ ಕಾಲದಿಂದ ಯಾವಾಗ ಯಾವಾಗೇನು ಒಂದು ಬೇರೆ ಬೇರೆ ಏನು ಸಿಗ್ತಿರ್ಲಿಲ್ಲ, ಕ್ಯಾಂಡ್ಲು ಇದೆಲ್ಲ ಸಿಗ್ತಿರ್ಲಿಲ್ಲ. ಏನಿದ್ರು ದೀಪದ ಬೆಳಕು ಇದೆ, ಧೂಪನೇ. ಮತ್ತೆ ಇದು ಭಾರಿ ಶ್ರೇಷ್ಠ ಹಾ, ಧೂಪ.
ಧೂಪ.
ಮತ್ತೆ ಈಗೆಲ್ಲ ಕ್ಯಾಂಡಲ್ ಹಚ್ತಾರೆ, ಅದೇನು ಕೆಮಿಕಲ್ ಎಲ್ಲ ಮಾಡಿರ್ತಾರೆ, ಅದು ಏನು ಪ್ರಯೋಜನ ಆಗಲ್ಲ.
ಹೌದು ನೋಡಿ, ನಮ್ಮೂರ್ ಕಡೆ ಹೇಗೆ ಮಾಡ್ತಾರೆ ಧೂಪದ ಕೋಲು, ನಿಮ್ಮೂರ್ ಕಡೆ ಹೇಗೆ ಮಾಡ್ತಾರೆ ಅಂತ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. ಇದಕ್ಕೆ ಧೂಪದ ಕೋಲ್ ಅಂತೀವಿ, ಇದಕ್ಕೆ ನಾವು ಗುಗ್ಗಳ ಅಂತ ಹೇಳಿ ಕರೆಯೋದಲ್ಲ ಆಯ್ತಾ?
ಗುಗ್ಗಳ ಗುಗ್ಗಳ.
ಗುಗ್ಗಳ ಅಂದ್ರೆ ಇದನ್ನ ಹೊಚ್ಚಿ ಇಡೋದು.
ಅದು ಮನೆ ಒಳಗಡೆ ನಾವು ಇದೆಲ್ಲ ಪೂಜೆ ಮಾಡ್ತೀವಲ್ಲ, ಆವಾಗ ಈ ಕೋಲ್ ಹೊಚ್ಚಕ್ಕೆ ಅಲ್ಲಿ ಆಗಲ್ಲ, ಕೋಲ್ ನಮ್ಮ ಅಲ್ಲಿ ಹೊಚ್ಚಿಡಕ್ಕಾಗಲ್ಲ, ಸಿಮೆಂಟ್ನೆಲ್ಲ ಅದೆಲ್ಲ ಇರ್ತದಲ್ಲ.
ಹಾ ಹಾ ಹಾ
ಅದಕ್ಕೆ ಇದು ಗುಗ್ಗಳ ಬಾಳೆ ಎಲೆದು ದಿಂಡಲ್ಲಿ ಅದನ್ನ ಜೊತೆ ಕಿತ್ತಂದು ಅದ್ರಲ್ಲಿ ಹೊಚ್ಚಿ ಪೂಜೆ ಮಾಡುದು.
ದಿಂಡು.
ಹೊಚ್ಚಿದಂತ ಏನೊಂದು ಪರಿಮಳ ಅಂತ ಹೇಳಿದ್ರೆ ಇದು.
ಹೌದು, ಸುಗಂಧ. ಆಯ್ತಣ್ಣ, ಈಗ ನಂಗೊಂದು ನಾಲ್ಕು ಕೋಲ್ ಕೊಡ್ತೀನಿ ಅಂತ ಹೇಳಿದ್ರಿ, ಈಗ ನಿಮಗೆ ಮುಂಚೆ ಆರ್ಡರ್ ಗಿಡ್ರ್ ಏನಾದ್ರು ಬಂದಿದಾವ?
ಆರ್ಡರ್ ಅಂತ ನಾವು ದುಡ್ಡಿಗೋಸ್ಕರ ಯಾವ್ದು ಮಾಡಲ್ಲ.
ಹೌದು,
ವಿಶ್ವಾಸದ ಮೇಲೆ ಅವ್ನು ಕೇಳಿದವರಿಗೂ ನಾಲ್ಕು ಕೊಡೋದು.
ಪ್ರೀತಿ ವಿಶ್ವಾಸ.
ಹೌದು. ಹಾಗಂತ ಇಲ್ಲಿ ಬೆಳಿಗ್ಗೆ ನಾನು ಇದನ್ನ ತೆಗೆದು ಇದಕ್ಕೆ ಕೋಲ್ ಮಾಡೋದನ್ನ ಈ ನಿಮ್ಮ ಸ್ಟೇಟಸ್ ಹಾಕಿದ್ದು.
ಹಾ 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 ವಾಟ್ಸಪ್ ಸ್ಟೇಟಸ್.
ಹತ್ರ ಒಂದು ತಿಂಗಳು ಮುಂಚೆ ಒಂದ್ ಜನ ಕೇಳಿತ್ತು. ಅದು ನೋಡಿದ ಗ್ರಾಚಾರ ಕೂಡ್ಲೆ ನೋಡಿ, ಫಸ್ಟೇ ನೋಡಿದ್ದು ಹಾಕಿದ ಕೂಡ್ಲೆ.
ಅಲ್ಲ, ಇವರು ಸಿಗ್ಬಿದ್ದ ಹೆಂಗ್ ಗೊತ್ತಾ, ನಾನು ಇವತ್ತು ವಾಟ್ಸಪ್ ಸ್ಟೇಟಸ್ ನೋಡಿದ್ದೆ ಇವ್ರದ್ದು. ಅವಾಗ ಹೇಳ್ದೆ ಆಯ್ತಾ ನಾನು ಬರ್ತೀನಿ ವಿಡಿಯೋ ಮಾಡ್ಬೇಕಂತೇಳಿ. ಮತ್ತೆ ಆಯ್ತಣ್ಣ, ದೀಪಾವಳಿದು ಇನ್ನೇನಾದ್ರು ಹೆಚ್ಚಿನ ವಿಶೇಷತೆಗಳು?
ವಿಶೇಷತೆಗಳು ಏನಿಲ್ಲ, ಏನು ಮೀನು ತುಂಡಿನ ಹಬ್ಬ ಅಲ್ಲ ಇದು.
ಹೌದು.
ಇದೇನಿದ್ರು ವೆಜ್ಜು.
ಮತ್ತೆ ಇದು ಕಾಸ್ಟ್ಲಿಪ್ ನೋಡಿ, ಈ ತರದೊಂದು ಮಡಕೆದ ಪೀಸು.
ಮಡಕೆ ಮಡಕೆ ಅದು. ಮಡಕೆಯಲ್ಲಿ ಮಾತ್ರ ಸಾಧ್ಯ ಇದು ಮಾಡಕ್ಕೆ, ಬೇರೆ ಎದ್ರಾಗ ಆಗಲ್ಲ.
ಹಾ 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 ನೋಡಿ, ಇದಿಷ್ಟು ನಮ್ಮ ಧೂಪದ್ದು ಏನು ಧೂಪ ಹಚ್ತೀವಲ್ಲ ಕೋಲು, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ಮತ್ತೆ ಬರೀ ಧೂಪ ಹಚ್ಚಿ ಬರೋದಲ್ಲ, ಗದ್ದೆಗೆ ಹೋಗ್ತೀವಲ್ಲ, ಗದ್ದೆಗೆ ಹೋದಾಗ ಧೂಪದ ಕೋಲು ಹಚ್ಚಿ ಇದು ಕೂಗೋಡೆ ಹಾಕಿದೆ.
ಕೂಗೋಡೆ ಕುಂಟು.
ಹಾ, ಬಲೀಂದ್ರ ಆಳದ ಪೈರು ಬೆಳೆದು, ತೋಳದ ತೆನೆ ಬೆಳೆದು, ವಾಲಾಡಿ ಬೆಳಿಲಿ ನಮ್ಮ ಬಲೀಂದ್ರಾಯನ ಗದ್ದೆ ಅಂತ ಕೂ ಹೊಡಿದು.
ಬಲೀಂದ್ರನ್ ಕರಿಯಲ್ಲ. ಹಾ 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 ಕೂ ಅಂತ ಕೂಗೋದು ಲಾಸ್ಟಿಗೆ. ಹೌದು. ಪಟಾಕಿ ಎಲ್ಲ ತಂದ್ರ?
ಪಟಾಕಿ ಇಲ್ಲ, ನಾಳೆ ಹೋಗ್ಬೇಕು ತರಕ್ಕೆ.
ಪಟಾಕಿ ಬಗ್ಗೆ ಏನಾದ್ರು ಮುಂಜಾಗ್ರತೆ ಕ್ರಮ ಹೇಳ್ತೀರಾ ಆಯ್ತಣ್ಣ?
ಪಟಾಕಿ ಬಗ್ಗೆ ಪಟಾಕಿ ಅಷ್ಟು ಭಾರಿ ಡೇಂಜರ್, ಕೈಯಿಂದ ಯಾವುದೇ ಕಾರಣಕ್ಕೂ ಪಟಾಕಿ ಹಚ್ಚಬಾರ್ದು.
ನೋಡುಗರಿಗೆ. ಹೌದು.
ಮುಂಚೆ ಎಲ್ಲ ಅಷ್ಟೆಲ್ಲ ಆ ತರ ಬ್ಲಾಸ್ಟ್ ಆಗ್ತಿರ್ಲಿಲ್ಲ.
ಹೌದು.
ಈಗ ಹೊಚ್ಚಬೇಕಾದ್ರೆ ಅದು ಕೂಡಲೇ ಹೊಡಿತದೆ ಕೈಲಿ.
ಹೌದು.
ಹಾಗಿದ್ದಾಗ ಸ್ವಲ್ಪ ಜಾಗ್ರತೆ ಇರ್ಬೇಕು.
ಅದೇ ನಾವು ಈ ವಿಡಿಯೋ
ನಾವೆಲ್ಲ ಈಗ ವಾಟದ ಕೋಲ್ ಇದೆಯಲ್ಲ, ಇಲ್ಲಿ ಈ ಕಡೆ ಓಪನ್ ಇರುತ್ತಲ್ಲ, ಇಲ್ಲಿಗೆ ಇಡೋದು ಪಟಾಕಿ, ದೂರದಿಂದ ಹಿಡಿಯೋದು.
ಹಾ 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 ಅದು ಒಂದು ಪ್ರಾಬ್ಲಮ್, ಅದ್ರಲ್ಲೂ ಒಂದು ತೊಂದ್ರೆ ಉಂಟು. ಈ ಬಿದ್ರಿ ಗಿದ್ರಿಗೆಲ್ಲ ಕಟ್ಟಿ ದೂರ ಹಿಡಿತಿರಲ್ಲ, ಅವಾಗ ಬಿದ್ರೆ ಒಡೆದು ಹಾರ್ತದಲ್ಲ, ಅವಾಗಲೂ ಅವಾಗಲೂ ಸ್ವಲ್ಪ ಡೇಂಜರ್ ಉಂಟು.
ಹೊಡೆದು ಡೇಂಜರ್ ಉಂಟು. ಪಟಾಕಿ ಅವಾಗೆಲ್ಲ ನಾವು ಪ್ರಾಯಕಾದ ಪಟಾಕಿ ಹೊಡಿಸ್ತಿದ್ವಿ. ಈಗಿನ ಪಟಾಕಿ ಅಷ್ಟು ಇಂಟ್ರೆಸ್ಟ್ ಇಲ್ಲ.
ಅವಾಗೆಲ್ಲ ಜಜ್ಜ ಪಟಾಕಿ ಮತ್ತೆ ಈ ಸಣ್ಣ ಮೆಣಸಿನ ಪಟಾಕಿ ಎಲ್ಲ ಕೈಲೇ ಹಿಂಗೆ ಹಿಡಿದು ಹೊಡ್ಸೋದೆಲ್ಲ ಇತ್ತು ಅವಾಗ.
ಮತ್ತೆ ಆ ತೋರ್ಸೆ ಕಟ್ಟೆ ಅಂತ ಬರ್ತದಲ್ಲ, ಅದು ಹೊಚ್ಚಿಟ್ರೆ ಒಳ್ಳೆ ಚಂದ ಆಗ್ತೈತಿ. ಕೆಲವು ಹೊಚ್ಚಿದ ಕೂಡಲೇ ಹೊಡಿತ ಹೊಡಿಯಕ್ಕುಂಟು, ಕೈಯೆಲ್ಲ ಸುಟ್ಕೊಂಡಿದ್ದೆ.
ಈಗ ಅದೇ ಪ್ರಾಬ್ಲಮ್ ಅಂದ್ರೆ ಈಗೆಲ್ಲ ಪಟಾಕಿಗಳು ಹುಡಿಯಕ್ಕೆ ಶುರುವಾಗಿದೆ.
ಶುರುವಾಗಿದೆ, ಹೌದು.
ಏನ್ ಮಾಡಿದ್ರು, ಎಷ್ಟು ಭಾರಿ ಧೈರ್ಯದಿಂದ ಹೊಚ್ಚಿದ್ರು ಕೂಡ ಕೆಲವೊಂದು ಅಕಸ್ಮಾತ್ ಆಗಿ ಹುಡ್ದೇ ಬಿಡ್ತವೆ.
ಹೌದೌದು.
ಹಾಗಾಗಿ ಸ್ವಲ್ಪ ಜಾಗ್ರತೆ ವಹಿಸ್ಬೇಕು.
ಅದ್ರ ಬಗ್ಗೆ ಜಾಗ್ರತೆ ಇರೋದು.
ಇನ್ನು ಯಾರಿಗೆಲ್ಲ ಈ ಧೂಪದ ಕೋಲು ಬೇಕು ಅವರೆಲ್ಲ ನಮ್ಮ ಅಜಿತ್ ಕಾಂಟ್ಯಾಕ್ಟ್ ಮಾಡಿ, ಕೊಡಲ್ಲ ಅಂತ ಮೊದಲೇ ಹೇಳಿದ್ದಾರೆ.
ಕೊಡಕ್ಕೆ ಧೂಪ ತಂದು ಕೊಟ್ಟರೆ ಮಾಡ್ಕೊಡ್ತೀನಿ.
ಧೂಪ ತಂದು ಕೊಟ್ರೆ ಮಾಡ್ಕೊಡಲ್ಲ ಅಂತ ಹೇಳಲ್ಲ, ಖಂಡಿತ ಮಾಡ್ಕೊಡ್ತಾರೆ. ಇವ್ರು ಒಂದ್ ಮಾಡ್ತಾರೆ, ನಮ್ಮ ಹುಲಿ ಭಾಸ್ಕರಾಚಾರ್ಯ ಅವರೊಬ್ರು ಮಾಡ್ಕೊಡ್ತಾರೆ.
ಹೌದೌದು.
ಅವರು ಮಾಡ್ತಾ ಇದ್ರು, ಯಾಕಂದ್ರೆ ಕಳೆದ ವರ್ಷ ಅವ್ರ ಹತ್ರ ಮಾಡಿಸಿದ್ದು ವಿಡಿಯೋ ಮಾಡಿದ್ದೆ. ಹಾಗಾಗಿ ಈ ಸರಿ ಜನ ಚೇಂಜ್ ಮಾಡೋಣ ಅಂತ. ಅಜ್ಜ ಮೊಮ್ಮಗನ್ ನೋಡಿ ನೋಡಿ ಬೋರ್ ಆಗಿದ್ರು ಎಲ್ಲರಿಗೂ, ಇವ್ರೇ ಅಂತ ಕತೆ ಮಾತಾಡ್ತಾರೆ ಅಂತ ಹೇಳಿ. ಮತ್ತೆ ಅದೇ ಎಲ್ರು ಕೂಡ ಬೆಳಕಿನ ಹಬ್ಬ ದೀಪಾವಳಿ ಎಲ್ರು ಕೂಡ ಬಹಳ ಖುಷಿಯಿಂದ ಆಚರಿಸಿ, ಎಲ್ಲರ ಮನೆಗಳಲ್ಲಿ ಕೂಡ ದೀಪ ಬೆಳಗಲಿ, ಎಲ್ಲರ ಬಾಳು ಬೆಳಕಾಗ್ಲಿ ಅಲ್ಲ ಆಯ್ತಣ್ಣ?
ಹೌದೌದು.
ಇಷ್ಟೆಲ್ಲ ಹೇಳ್ತಾ ನೋಡಿ, ಧೂಪ ತರುವಂತದ್ದು ಬಹಳ ಕಷ್ಟ ಅಲ್ಲ ಆಯ್ತಣ್ಣ?
ಭಾರಿ ಕಷ್ಟದ ಕೆಲಸ, ಕಾಡಿಗೆ ಹೋಗ್ಬೇಕು.
ತುಂಬಾ ದೂರದಿಂದೆಲ್ಲ ತರಬೇಕು. ಮತ್ತೆ ಧೂಪ ಮಾರೋರು ಅಷ್ಟೇ, ಅವ್ರೇನು ವರ್ಷ ಇಡೀ ಮಾರಲ್ಲ. ಅವ್ರ ಹತ್ರನೂ ಸ್ವಲ್ಪ ಕಂಜೂಸ್ ಮಾಡೋದೆಲ್ಲ ಬಿಡಿ.
ಹೌದೌದು.
ಧೂಪನ
ಇದು ಕಷ್ಟ, ಭಾರಿ ಕಷ್ಟಕರ ಕೆಲಸ ಇದು ತರಬೇಕಾದ್ರೆ.
ಹಾಗಾಗಿ ಅವ್ರ ಹತ್ರನೂ ಕೂಡ ಚೌಕಾಸಿ ಮಾಡಿದೆ. ಭಾರಿ ರೇಟನ್ನು ಹೇಳಲ್ಲ. ಈ ಹಳ್ಳಿಯವರೆಲ್ಲ ಗೊತ್ತಲ್ಲ ನಿಮಗೆ, ಅವರು ನಿಮ್ಗೆ ಮೋಸ ಮಾಡುವಂಥ ಯಾವುದೇ ಉದ್ದೇಶ ಕೂಡ ಅವ್ರ ಹತ್ರ ಇರೋದಿಲ್ಲ. ಹಾಗಾಗಿ ಯಾರ್ಯಾರು ಧೂಪ ಗೀಪ ಎಲ್ಲ ಮಾರ್ತಾರ ಅವ್ರ ಹತ್ರ ತಗೊಳ್ಳಿ. ಈಗ ನಾನು ಅಣ್ಣ ಧೂಪ ತರಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಈಗ ಹೋದಲ್ಲಿ ಅವನು. ಕಾಟಿ ಸೌಂಡ್ ಅದು ಕೇಳ್ತಾ? ಕಾಟಿ ಓ ಅಲ್ಲಿ ನೋಡು, ಅಲ್ಲಿ ಅಂದಾಡ್ತದೆ ಕಾಫಿ ಗಿಡ. ಅಲ್ಲಿ ಅಲ್ಲಿ ನಟ್ಟಕ್ಕೊಂದು ಮರ ಅಲ್ಲಿ ತುಂಡಾಗೈತೆ ನಮ್ಮ ಮಧ್ಯಕ್ಕೆ. ಹೋಗ ಹೋಗಲ್ಲಿ ಅಲ್ಲಷ್ಟುಂಟು. ಓ ಅಲ್ಲಿ ಕಣ, ಅಲ್ಲೊಂದು ಕುಮ್ಮರ ಇಲ್ಲ ನೋಡಲ್ಲಿ, ಎರಡು ಕವೆ ಹೋಗಿದಲ್ಲ ಅದ್ರ ಬುಡದಲ್ಲಿ. ಆಗ ಆಗ ಕಾಣ್ತಾ? ಕಾಟಿ ಕಾಟಿ ಕಾಟಿ. ಹಾ. ನೋಡಿ, ಧೂಪ ತರಕ್ಕೆ ಎಷ್ಟೆಲ್ಲ ಗೋಳು ಬರಬೇಕು. ಧೂಪ ಇತ್ತ ನೋಡಿದ್ಯಾ? ಇದೇ ಮರನಾ?
ಇದು ಧೂಪ. ಸ್ವಲ್ಪ ಗಟ್ಟಿಯಾಗಿದೆ ನೋಡಿ. ಭಾರಿ ಹೇಳುವಂಥ ಧೂಪ ಏನಿಲ್ಲ ನೋಡಿ. ಧೂಪ ಮರದಲ್ಲಿರ್ಬೇಕಾದ್ರೆ ಹೀಗಿರ್ತದೆ ನೋಡಿ. ಇದನ್ನ ಮೇಲ್ಗಡೆ ಏನಿದೆ ಇದನ್ನ ಕೆತ್ತಿ ತಗೊಂಡೋಗ್ಬೇಕು ನೋಡಿ. ಮರಕ್ಕೆ ಏನಾದರೂ ಸಣ್ಣ ಪೆಟ್ಟಾದರೆ ಕೂಡ ಈ ರೀತಿಯಾಗಿ ನಾವೇನು ಅದ್ರದ್ದು ಮೇಣ ಅಂತ ಹೇಳ್ತೀವಿ, ಗಮ್ಮು, ಅದು ಈ ರೀತಿಯಾಗಿ ಇಳಿಯುವಂಥದ್ದು. ಹಾಗೆ ಇದು ಕೈಲೆಲ್ಲ ಕೀಳ್ಲಿಕ್ಕೆ ಬರಲ್ಲ, ಗಟ್ಟಿ ಇರ್ತದೆ, ಕತ್ತಿಲೇ ಕೆತ್ತಿ ತೆಗಿಬೇಕು ನಾವು. ಮರ ಅಂದರೆ ಮರ ಮಾತ್ರ ನೋಡಿ, ಅಷ್ಟು ದೊಡ್ಡ ಉಂಟು ಮರ. ಮಳೆ ಬೇರೆ ಬರ್ತಾ ಉಂಟು. ಈ ಥರ ಒಂದು ಬ್ಯಾಗಲ್ಲಿ ತುಂಬಿಸ್ಕೊಂಡು ಹೋದರೆ ಧೂಪ ಬರೀ ದೀಪಾವಳಿಗಲ್ಲ, ತುಂಬ ಇದಕ್ಕೆಲ್ಲ ಯೂಸ್ ಆಗುತ್ತೆ. ಮರ ಒಂದು ದೂರದಿಂದ ತೋರ್ಸೋಣ ಅಂದರೆ ನನ್ನ ಕೈಲಿ ಆಗ್ತಿಲ್ಲ. ಧೂಪ ಕೆತ್ತ ಪೋರ್ಸಲ್ಲಿ ಜಿಗಣೆ ಎಷ್ಟು ಪೋಣಿಸಿದಾವ ಅಂತ ಗೊತ್ತಿಲ್ಲ, ಇಲ್ಲಿ ನೋಡೋಣ. ನಾನು ಇವತ್ತು ಶಕ್ತಿ ಮದ್ದು ತರೋದು ಮರ್ತು ಬಿಟ್ಟೆ ಹೋಯ್. ನನ್ನ ಜಿಗಣೆನೂ ಪಡ್ಕೋಬೇಕು.
ನಾವು ಮರಕ್ಕೆ ಏನು ಪೆಟ್ಟು ಮಾಡೋದಿಲ್ಲ, ಏನು ಧೂಪ ಏನುಂಟು ಅದು ಮಾತ್ರ. ನೋಡಿ, ಈ ಥರ ಪುಡಿ ಸಿಕ್ಕಿದ್ರೆ ಭಾರಿ ಒಳ್ಳೆಯದು. ಹ್ಞೂ, ನೋಡಿ, ಹಾಂ, ಇದು ಒಳ್ಳೆ ಧೂಪ ನೋಡಿ. ಈಗ ನಮಗೆ ದೀಪಾವಳಿಗಿಂತ ಮುಂಚೆ ಒಂದು ಹಟ್ಟಿದ್ದು ಗೊಬ್ಬರ ಎಲ್ಲ ಎಳೆದು ಹಟ್ಟಿ ಒಂದು ಕ್ಲೀನ್ ಮಾಡಿ ಇಟ್ಕೋಬೇಕು, ಅಂದರೆ ಗೋಪೂಜೆಗೆ. ಮತ್ತು ಇನ್ನೊಂದು ಮುಂಡುಗ ಕಡಿಯುವಂಥದ್ದು, ಮತ್ತೊಂದು ಈ ಧೂಪದ ಕೋಲು ಏನಿದೆ ಅದನ್ನೆಲ್ಲ ರೆಡಿ ಮಾಡುವಂಥದ್ದು. ಅದೇ ಈಗ ಧೂಪ ನಾವು ತಲೆಗೆ ಹೋಗಿ ಕರ್ಕೊಬಂದ್ವಿ ನೋಡಿ ಅಲ್ಲಿಗೆ. ಅಲ್ಲಿ ಭಾರಿ ಕಾಟಿ ಗೀಟಿ ಎಲ್ಲ ಹಾವಳಿ ಉಂಟು, ಅದರ ನಡುವೆ ಕೂಡ ಧೂಪವನ್ನು ತಂದಿರುವಂಥದ್ದು.
ಹಾಗಮ್ಮ, ನಾನು ಕೂಡ ನಿಮ್ಮ ಥರನೇ ಹೌದಾ?
ಈಗ
ಕೊಡ್ದು ಕೊಡ್ದಲ್ಲ.
ನಿನ್ನ ಫೋನ್ ನಂಬರ್ ಉಂಟದೇರಾ? ಫೋನ್ ನಂಬರ್ ಕೊಡ್ತು ಮಗ, ನಂಬರ್ ಒಂದು ಕೊರತು ಮಗ.
ನಂಬರ್ ಕೊರೋನ ಬಂಗಾವು.
ಆಯ್ತಾ, ಪೂರ ಕುಲ್ಯಾರ್ಲೇಗ ಅಜ್ಜಿ ನಡತ ಬತ್ನೆ ಕಿಜ್ಜ ಅಲ್ಚೂರು ರಾತ್ರಿ. ನಮಗದು ನಂಬರ್ ಕೇನೋರು ಅಕರ ಉಂಟಿಯ ಹೋಯ ಈ ಕೈತಲ್ಲ ಉಂಟು ನಾನು ಉಂಟುತ್ತಲ್ಲ ನಿಮ್ಮ ಕೈಗೆ. ಬೇಗ ಹಾಕ್ಬೋದು ಮಲ್ಲಾದು.
ಎಂಕ್ಲ ಎಡ್ಡೆ ಜವಾನ ರಜ್ಜೆ, ಎಂಕ್ಲ ಅಚ್ಚ ಮಲ್ಪುಜ.
ಬೋಡ ಬೇಲೆ ಜನ ಬೋಡ.
ಹಾ, ಬೇಲೆಗೆ ಬಜ್ಜದ ಟೈಮ್ ಬೋಡು, ಬಜ್ಜದ ಟೈಮ್ಗೆ.
ಆಯಂಗೆ ರಾಜ ಒಳ್ಳೆ ಇದಲ್ಲಯ್ಯ. ಆಯಾವ.
ಹಾ, ಏರ್ಲಾವು ಬಜ್ಜೆಗೆ.
ಆನಂದ ಪುರ್ದು ಅಕ್ಕ. ಎಂತ ಆಪುಜಿ ಮಗ ಮಗನ್ ಬೇಜಾರ.
ಸರಿ ಸರಿ, ಜಾಗ್ರತೆ ಪೋದಲ್ಲ, ಎಡ್ಡೆ ವಾಡು.
ಅವು ಉಪ್ಪು ಪಾಡಿ ಖಾರ ಜಾಸ್ತಿ ಹಾಕು, ಖಾರ ಪಾಡಿ ಉಪ್ಪು ಜಾಸ್ತಿ ಹಾಕು.
ಇನ್ನು ಇಲ್ಲಿಗೆ ವಿಡಿಯೋನ ಎಂಡ್ ಮಾಡುವ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕೊನೆಯದಾಗಿ ನಾವು ಹೇಳುವಂಥದ್ದಿಷ್ಟೇ, live each and every moment of your life because one day everything comes into zero memories ಅಂತ ಹೇಳ್ತಾ ಹೊಗೆ ಮಾರೆ ಮಾತಾಡೋಕ್ಕಾಗ್ತಿಲ್ಲ. ಎಲ್ರಿಗೂ ಒಳ್ಳೇದಾಗಲಿ, ಹ್ಯಾಪಿ ದೀಪಾವಳಿ. ಇನ್ನು ದೀಪಾವಳಿ ಬಗ್ಗೆ ನಿಮ್ಮ ಕಡೆ ಹೇಗೆ ಮಾಡ್ತಾರೋ ಗೊತ್ತಿಲ್ಲ ನನಗೆ. ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಮತ್ತು ಈ ಧೂಪದ ಕೋಲಾಗಿರ್ಬೋದು, ಬೇರೆ ವಿಚಾರಗಳಾಗಿರ್ಬೋದು, ನಿಮಗೇನಾದರೂ ನಮಗಿಂತ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನೆಕ್ಸ್ಟಿಗೂ ಅಷ್ಟೇ, ಮುಂದಿನ ದಿನಗಳಲ್ಲಿ ಏನು ವೀಡಿಯೋ ಮಾಡಬೇಕು ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸ್ಕೊಳ್ಳಿ, ಖಂಡಿತ ಮಾಡುವ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಯಾವ ಒಂಜಿ ಪಂಡ್ರೆ ಮರತಿತ್ತಂಡೆ.